ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. ದಯವಿಟ್ಟು ನೀವೆಲ್ಲರೂ Pujari stories YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಂದುವರಿಸುತ್ತೇನೆ. ಇವತ್ತಿನ video Tata I P L ಎರಡ್ ಸಾವಿರದ ಇಪ್ಪತ್ತೈದರ Rcb ಮತ್ತು Delhi ಕ್ಯಾಪಿಟಲ್ಸ್ ತಂಡಗಳ ನಡುವೆ ನಡೆದ ಪಂದ್ಯದ ಕುರಿತಾಗಿದೆ. ಎಸ್ ಹೌದು, Delhi ಕ್ಯಾಪಿಟಲ್ಸ್ ತಂಡದ ವಿರುದ್ಧ Rcb ತಂಡವು ಭರ್ಜರಿಯಾದ ಗೆಲುವನ್ನು ಕಂಡಿದೆ, ಅದು ಆರು ವಿಕೆಟ್ಗಳಿಂದ. ಎಸ್ ಹೌದು, Rcb ಮತ್ತು Delhi ತಂಡಗಳ ನಡುವೆ ಈ ಪಂದ್ಯವು ಸೇಡಿನ ಪಂದ್ಯವಾಗಿತ್ತು. ಎಸ್ ಹೌದು, Bengaluru ಇನ ನೆಲದಲ್ಲಿ ಕಳೆದ ಬಾರಿ Rcb ತಂಡದ ವಿರುದ್ಧ ಗೆಲುವನ್ನು ಸಾಧಿಸಿದ Delhi ಕ್ಯಾಪಿಟಲ್ಸ್ ತಂಡವು ಈ ಬಾರಿ Delhi ತಂಡದ ವಿರುದ್ಧ ಡೆಲ್ಲಿಯ ನೆಲದಲ್ಲಿ ಸೋಲಿಸುವ ಅವಕಾಶವನ್ನು Rcb ತಂಡವು ಪಡೆದುಕೊಂಡಿತ್ತು. ಹೀಗಾಗಿ ಈ ಪಂದ್ಯವು ವಿರಾಟ್ ಕೊಹ್ಲಿ ಮತ್ತು ಕೆಎಲ್ rahul ನಡುವಿನ ಪಂದ್ಯವಾಗಿತ್ತು. ಈ ಪಂದ್ಯದಲ್ಲಿ ಕಿಂಗ್ ಕೊಹ್ಲಿ ಅವರು ಕೆಎಲ್ rahul ತಂಡದ ವಿರುದ್ಧ ಗೆದ್ದು ಬೀಗಿದ್ದಾರೆ. ಎಸ್ ಹೌದು, ಇದು Rcb ಅಭಿಮಾನಿಗಳಿಗೆ ತುಂಬಾ ಸಂತೋಷವನ್ನು ಉಂಟು ಮಾಡಿದೆ. ಎಸ್ ಹೌದು, ಕಾರಣ Rcb ತಂಡವು ಸೇಡನ್ನು ತೀರಿಸಿಕೊಂಡಿದೆ, ಅದು Delhi ನೆಲದಲ್ಲಿ Delhi ತಂಡದ ವಿರುದ್ಧ. ಎಸ್ ಹೌದು, ಇದಕ್ಕೆ ಕಾರಣ ಕಿಂಗ್ ಕೊಹ್ಲಿ ಮತ್ತು ಕೃಣಾಲ್ ಪಾಂಡ್ಯ ಅವರ ಅದ್ಭುತವಾದ ಬ್ಯಾಟಿಂಗ್ ಜೊತೆಯಾಟ. ಎಸ್ ಹೌದು, ಈ ಇಬ್ಬರ ಜೋಡಿ ಎಂಬತ್ನಾಲ್ಕು ಎಸೆತಗಳಲ್ಲಿ ನೂರ ಹತ್ತೊಂಬತ್ತು ರನ್ಗಳ ಭರ್ಜರಿಯಾದ ಕೊಡುಗೆಯನ್ನು ನೀಡಿತು. ಎಸ್ ಹೌದು, ಕೃಣಾಲ್ ಪಾಂಡ್ಯ ಅವರು ಭರ್ಜರಿಯಾದ ಅರ್ಧಶತಕವನ್ನು ಸಿಡಿಸಿದರು. ಜೊತೆಗೆ ವಿರಾಟ್ ಕೊಹ್ಲಿ ಅವರು ಸಹ ಅರ್ಧಶತಕವನ್ನು ಸಿಡಿಸಿದರು. ಟಾಟಾ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ನಲವತ್ತಾರನೇ ಪಂದ್ಯದಲ್ಲಿ Rcb ಮತ್ತು dc ತಂಡಗಳು ಮುಖಾಮುಖಿಯಾಗಿದ್ದವು. ಈ ಪಂದ್ಯವು ಡೆಲ್ಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ನಡೆಯಿತು. ಈ ಪಂದ್ಯದಲ್ಲಿ Rcb ತಂಡದ ನಾಯಕ rajatpatidar ಅವರು ಟಾಸ್ ಗೆದ್ದು ಮೊದಲು ಬೌಲಿಂಗ್ ಅನ್ನು ಆಯ್ದುಕೊಂಡಿದ್ದರು. ಹೀಗಾಗಿ Delhi ಕ್ಯಾಪಿಟಲ್ಸ್ ತಂಡವು ಮೊದಲು ಬ್ಯಾಟಿಂಗ್ಗೆ ಇಳಿಯಲ್ಪಟ್ಟಿತು. Delhi ಕ್ಯಾಪಿಟಲ್ಸ್ ತಂಡವು ತನ್ನ ಇಪ್ಪತ್ತು ಓವರ್ಗಳ ಕೋಟಾದಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ನೂರ ಅರವತ್ತೆರಡು ರನ್ಗಳನ್ನು ಪೇರಿಸಿತು. Delhi ಕ್ಯಾಪಿಟಲ್ಸ್ ತಂಡದ ನೂರ ಅರವತ್ತೆರಡು ರನ್ಗಳ ಕೊಡುಗೆಯಲ್ಲಿ ಬ್ಯಾಟ್ಸ್ಮನ್ಗಳ ಕೊಡುಗೆ ಎಷ್ಟಿದೆ ಎಂಬುದನ್ನು ನಾವು ಇವಾಗ ತಿಳಿದುಕೊಳ್ಳೋಣ. ಅಭಿಷೇಕ್ ಪೋರೆಲ್ ಅವರು ಇಪ್ಪತ್ತೆಂಟು ರನ್ ಗಳಿಸಿದರು. ಫಾಫ್ ಡು ಪ್ಲೆಸಿಸ್ ಅವರು ಇಪ್ಪತ್ತೆರಡು ರನ್ ಗಳಿಸಿದರು. ಕರುಣ್ ನಾಯರ್ ಅವರು ಕೇವಲ ನಾಲ್ಕು ರನ್ ಗಳಿಸಿದರು. ಕೆಎಲ್ rahul ಅವರು ನಲವತ್ತೊಂದು ರನ್ ಗಳಿಸಿದರು. ಅಕ್ಷರ್ ಪಟೇಲ್ ಅವರು ಹದಿನೈದು ರನ್ ಗಳಿಸಿದರು. ಸ್ಟಬ್ಸ್ ಅವರು ಮೂವತ್ನಾಲ್ಕು ರನ್ ಗಳಿಸಿದರು. ಎಸ್ ಹೌದು, ಇದು Delhi ಕ್ಯಾಪಿಟಲ್ಸ್ ತಂಡದ ಬ್ಯಾಟ್ಸ್ಮನ್ಗಳ ಕೊಡುಗೆಯಾಗಿದೆ. ಇದರಲ್ಲಿ ಗರಿಷ್ಠ ಸ್ಕೋರರ್ ಕೆಎಲ್ rahul ಅವರು. ಎಸ್ ಹೌದು, ಕೆಎಲ್ rahul ಅವರ ನಲವತ್ತೊಂದು ರನ್ Delhi ಕ್ಯಾಪಿಟಲ್ಸ್ ತಂಡದ ಬ್ಯಾಟಿಂಗ್ ವಿಭಾಗದ ಗರಿಷ್ಠ ಸ್ಕೋರರ್ ಆಗಿತ್ತು. ಎಸ್ ಹೌದು, ಹಾಗಾದ್ರೆ ನಾವು ಇವಾಗ ನೋಡೋಣ Rcb ತಂಡದ ಬೌಲಿಂಗ್ ವಿಭಾಗವನ್ನು. ಎಸ್, Rcb ತಂಡದ ಬೌಲಿಂಗ್ ವಿಭಾಗ ನೋಡುವುದಾದರೆ ಭುವನೇಶ್ವರ್ ಕುಮಾರ್ ಅವರು ಮೂರು ವಿಕೆಟ್ ಪಡೆದರು. ಯಶ್ ದಯಾಲ್ ಅವರು ಒಂದು ವಿಕೆಟ್ ಪಡೆದರು. ಹ್ಯಾಜಲ್ವುಡ್ ಅವರು ಎರಡು ವಿಕೆಟ್ ಪಡೆದರು. ಕೃಣಾಲ್ ಪಾಂಡ್ಯ ಅವರು ಒಂದು ವಿಕೆಟ್ ಪಡೆದರು. ಎಸ್ ಹೌದು, ಸುಯಶ್ ಶರ್ಮಾ ಅವರು ಯಾವುದೇ ವಿಕೆಟ್ ಪಡೆಯಲು ಸಾಧ್ಯವಾಗಲಿಲ್ಲ. Rcb ತಂಡದ ಅತ್ಯದ್ಭುತವಾದ ಬೌಲಿಂಗ್ ಪ್ರದರ್ಶನದಿಂದಾಗಿ Delhi ತಂಡವು ತನ್ನ ತವರು ನೆಲದಲ್ಲಿ ಕೇವಲ ನೂರ ಅರವತ್ತೆರಡು ರನ್ಗಳ ಸ್ಪರ್ಧಾತ್ಮಕ ಮೊತ್ತವನ್ನು ಕಲೆ ಹಾಕಿತು. ನೂರ ಅರವತ್ಮೂರು ರನ್ಗಳ ಟಾರ್ಗೆಟ್ ಗುರಿಯನ್ನು ಬೆನ್ನು ಹತ್ತಿದ Rcb ತಂಡವು ಹದಿನೆಂಟು ಪಾಯಿಂಟ್ ಮೂರು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ನೂರ ಅರವತ್ತೈದು ರನ್ ಗಳಿಸಿ ಭರ್ಜರಿಯಾದ ಆರು ವಿಕೆಟ್ಗಳಿಂದ ಗೆದ್ದುಕೊಂಡಿತು. ಇದು ಸೇಡಿನ ಪಂದ್ಯವಾಗಿತ್ತು. ಕಾರಣ Rcb ತಂಡದ ವಿರುದ್ಧ ಕಳೆದ ಪಂದ್ಯದಲ್ಲಿ Bengaluru ಇನಲ್ಲಿ Delhi ಕ್ಯಾಪಿಟಲ್ಸ್ ತಂಡವು Rcb ತಂಡಕ್ಕೆ ಮಣ್ಣು ಮುಕ್ಕಿಸಿತು.
ಹೀಗಾಗಿ ಈ ಪಂದ್ಯವು rcb ತಂಡಕ್ಕೆ ತುಂಬಾನೇ ಮುಖ್ಯವಾಗಿತ್ತು. ಇದು ಸೇಡಿನ ಪಂದ್ಯವಾಗಿತ್ತು. ಈ ಸೇಡಿನ ಪಂದ್ಯದಲ್ಲಿ rcb ತಂಡವು delhi ಕ್ಯಾಪಿಟಲ್ಸ್ ತಂಡದ ವಿರುದ್ಧ ಗೆದ್ದು ಬೀಗಿದೆ. ಹಾಗಾದ್ರೆ ನಾವು ಇವಾಗ ನೋಡೋಣ, ನೂರ ಅರವತ್ತೈದು ರನ್ಗಳ ಕೊಡುಗೆಯಲ್ಲಿ rcb ತಂಡದ ಬ್ಯಾಟ್ಸ್ಮನ್ಗಳು ಎಷ್ಟು ಸಾಧನೆ ಮಾಡಿದ್ದಾರೆ ಎಂಬುದನ್ನು. ನೂರ ಅರವತ್ಮೂರು ರನ್ಗಳ ಟಾರ್ಗೆಟ್ ಗುರಿಯನ್ನು ಬೆನ್ನು ಹತ್ತಿದ rcb ತಂಡವು ಆರಂಭಿಕದಲ್ಲಿ ಆಘಾತವನ್ನು ಕಂಡಿತು. ಕಾರಣ ಕೇವಲ ಇಪ್ಪತ್ತಾರು ರನ್ಗಳಿಗೆ ಮೂರು ವಿಕೆಟ್ ಕಳೆದುಕೊಂಡು ಸೋಲಿನ ಸ್ಥಿತಿಯಲ್ಲಿ ಇತ್ತು rcb ತಂಡವು. ಈ ಹಂತದಲ್ಲಿ ಕಿಂಗ್ ಕೊಹ್ಲಿಗೆ ಜೊತೆಯಾಗಿದ್ದು ಕೃಣಾಲ್ ಪಾಂಡ್ಯ ಅವರು. ಎಸ್ ಹೌದು, ಈ ಇಬ್ಬರ ಅತ್ಯದ್ಭುತವಾದ ಜೊತೆಯಾಟದಿಂದ rcb ತಂಡವು ಈ ಪಂದ್ಯದಲ್ಲಿ ಗೆಲ್ಲಲು ಸಾಧ್ಯವಾಯಿತು. ಎಸ್ ಹೌದು, ವಿರಾಟ್ ಕೊಹ್ಲಿ ಮತ್ತು ಕೃಣಾಲ್ ಪಾಂಡ್ಯ ಅವರು ಎಂಬತ್ನಾಲ್ಕು ಎಸೆತಗಳಲ್ಲಿ ನೂರ ಹತ್ತೊಂಬತ್ತು ರನ್ಗಳ ಭರ್ಜರಿಯಾದ ಜೊತೆಯಾಟವನ್ನು ಆಡಿದರು. ಹೀಗಾಗಿ rcb ತಂಡವು ಸುಲಭವಾದ ಗೆಲುವನ್ನು ಕಂಡಿತು. ಅದು delhi ಕ್ಯಾಪಿಟಲ್ಸ್ ತಂಡದ ವಿರುದ್ಧ, ಅದು ಡೆಲ್ಲಿಯ ನೆಲದಲ್ಲಿ. ಎಸ್ ಹೌದು, rcb ತಂಡದ ಪರವಾಗಿ ಕಿಂಗ್ ಕೊಹ್ಲಿ ಅವರು ಅತ್ಯದ್ಭುತವಾದ ಅರ್ಧಶತಕವನ್ನು ಸಿಡಿಸಿದರು. ಜೊತೆಗೆ ಕೃಣಾಲ್ ಪಾಂಡ್ಯ ಅವರು ಸಹ ಅಜೇಯ ಎಪ್ಪತ್ಮೂರು ರನ್ಗಳನ್ನು ಸೇರಿಸಿದರು. ಎಸ್ ಹೌದು, ಈ ಇಬ್ಬರ ಅತ್ಯದ್ಭುತವಾದ ಬ್ಯಾಟಿಂಗ್ ಪ್ರದರ್ಶನದಿಂದಾಗಿ ಹದಿನೆಂಟು ಪಾಯಿಂಟ್ ಮೂರು ಓವರ್ಗಳಲ್ಲಿ ಗುರಿಯನ್ನು ತಲುಪಿತು ಅದು rcb ತಂಡವು delhi ಕ್ಯಾಪಿಟಲ್ಸ್ ತಂಡದ ವಿರುದ್ಧ. ಈ ಪಂದ್ಯದಲ್ಲಿ ಅತ್ಯದ್ಭುತವಾದ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡಿ rcb ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ ಕೃಣಾಲ್ ಪಾಂಡ್ಯ ಅವರು ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ಪಡೆದುಕೊಂಡರು. ಈ ಪಂದ್ಯದ ಗೆಲುವಿನೊಂದಿಗೆ rcb ತಂಡವು ಪಾಯಿಂಟ್ ಟೇಬಲ್ನಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ. ತಾನು ಆಡಿರುವ ಹತ್ತು ಪಂದ್ಯಗಳಲ್ಲಿ ಏಳು ಪಂದ್ಯ ಗೆದ್ದು ಮೂರು ಪಂದ್ಯ ಸೋತು ಪಾಯಿಂಟ್ ಪಟ್ಟಿಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ಗುಜರಾತ್ ಟೈಟನ್ಸ್ ತಂಡವು ಇದೆ. ಈ ಸೋಲಿನೊಂದಿಗೆ delhi ಕ್ಯಾಪಿಟಲ್ಸ್ ತಂಡವು ಪಾಯಿಂಟ್ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ತಾನು ಆಡಿರುವ ಒಂಬತ್ತು ಪಂದ್ಯಗಳಲ್ಲಿ ಆರು ಪಂದ್ಯ ಗೆದ್ದು ಮೂರು ಪಂದ್ಯ ಸೋತು ಪಾಯಿಂಟ್ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ ಅದು delhi ಕ್ಯಾಪಿಟಲ್ಸ್ ತಂಡವು. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಪ್ಲೀಸ್ ದಯವಿಟ್ಟು ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.